ಬೆಳಗ್ಗೆ ಒಂದು ಗಂಟೆಯಿಂದ ಐದು ಗಂಟೆ ಮಧ್ಯ ನಮ್ಮ ಮನ್ನಾಏಖೇಳಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಒಂದು ಕೊಲೆ ಆಗಿದೆ. ಗಣಪತಿ ಅಂತ ಸುಮಾರು ಮೂವತ್ತ್ನಾಲ್ಕು ವರ್ಷದ ವ್ಯಕ್ತಿ, ಲೋಕಲ್ ಪರ್ಸನ್, ಕೊಲೆ ಆಗಿರ್ತಾನೆ. ತಕ್ಷಣ ಪ್ರಕರಣ ದಾಖಲೆ ಮಾಡಿಕೊಂಡು ವಿತಿನ್ ತ್ರೀ ಅವರ್ಸ್ ನಮ್ಮ ಪೊಲೀಸರು ಆರೋಪಿಗಳನ್ನು ಹಿಡಿದಿದ್ದಾರೆ. ಆರೋಪಿಗಳಲ್ಲಿ ನಾಲ್ಕು ಜನರು ಮುಖ್ಯವಾಗಿ ಕೃತ್ಯದಲ್ಲಿ ಭಾಗಿವಹಿಸಿದ್ದಾರೆ ಅಂತ ನಮಗೆ ಮಾಹಿತಿ ಬರುತ್ತದೆ. ಅದರಲ್ಲಿ ಒನ್ ಆಫ್ the accused ಈ ಹಿಂದೆ ಡಿಸೀಸ್ಡ್ ಫ್ಯಾಮಿಲಿದಲ್ಲಿ ಇದ್ದ ಒಬ್ಬ ಹುಡುಗಿಯೊಟ್ಟಿಗೆ ಆ ಸ್ನೇಹವನ್ನು ಬೆಳೆಸಿದ್ದಾನನ್ನೋ ವಿಷಯದಲ್ಲಿ ಡಿಸೀಸ್ಡ್ ಆಗಿರುವ ಗಣಪತಿ ಇವರಿಗೆ ಸ್ವಲ್ಪ ಜೋರಾಗಿ ವಾರ್ನಿಂಗ್ ಕೊಟ್ಟಿದ್ದ ಸಂದರ್ಭ, ಆ ವಿಷಯ ನಮ್ಮ ಗಮನಕ್ಕೆ ಬಂತು. ಅದನ್ನು ಮನಸ್ಸಲ್ಲಿಟ್ಕೊಂಡು ವೈಷಮ್ಯವನ್ನು ಬೆಳೆಸ್ಕೊಂಡು ಒಂದು ಮೂರ್ನಾಲ್ಕು ಹುಡುಗರನ್ನು ಸೇರಿಸಿಕೊಂಡು ಕೃತ್ಯ ನಡೆದಿದ್ದ ದಿನ ಪೆಟ್ರೋಲ್ ಬಂಕ್ಗೆ ಹೋಗಿರ್ತಾರೆ ಪೆಟ್ರೋಲ್ಗೋಸ್ಕರ. ಅಲ್ಲೇ ಕೆಲಸ ಮಾಡ್ತಿರುವ ಗಣಪತಿ ಇವನನ್ನು ನೋಡಿ ಪೆಟ್ರೋಲ್ ಬಂಕಲ್ಲಿ ಸಿಗರೆಟ್ ಸೇದ್ತಾ ಇರುವುದನ್ನು ಗಮನಿಸಿ ಅದನ್ನು ಸ್ಟಾಪ್ ಮಾಡೋಕ್ಕೆ ಮತ್ತೊಂದು ಸರಿ ಅವ್ರಿಗೆ ಜೋರಾಗಿ ಹೇಳ್ತಾನೆ. ಈ ಹಿಂದೆ ನಡೆದಿದ್ದ ಘಟನೆಯನ್ನು ಮನಸ್ಸಲ್ಲಿ ಇಟ್ಕೊಂಡಿದ್ದ ಇವರು ಮತ್ತೊಂದು ಸರಿ ಈ ರೀತಿ ಅವ್ರಿಗೆ ಜೋರಾಗಿ ಮಾತಾಡಿದ್ದಾನಂತ ಮತ್ತಷ್ಟು ವೈಷಮ್ಯವನ್ನು ಬೆಳೆಸ್ಕೊಂಡು ನೈಟ್ ಈ ವ್ಯಕ್ತಿಯನ್ನು ಫಾಲೋ ಮಾಡಿಕೊಂಡು ಸುಮಾರು ತನ್ನ ಮನೆಗೆ ಹತ್ತಿರ ಹೋಗುವ ದಾರಿಯಲ್ಲಿ ವೆಯ್ಟ್ ಮಾಡಿ ನೋಡಿ ಈ ವ್ಯಕ್ತಿಯನ್ನು ಸ್ಟಾಪ್ ಮಾಡಿ ಅಲ್ಲೇ ಒಂದು ಆಯುಧವನ್ನು, ಶಾರ್ಪ್ ವೆಪನನ್ನು ಯೂಸ್ ಮಾಡಿ ಅಲ್ಲೇ ಸ್ಪಾಟಲ್ಲಿ ಕೊಲೆ ಮಾಡಿರ್ತಾರೆ ಈ ನಾಲ್ಕು ಜನರು. ಕೊಲೆ ಮಾಡಿದ ತಕ್ಷಣ ಆರೋಪಿಗಳು ಅಲ್ಲಿಂದ ಓಡಿ ಹೋಗಿರ್ತಾರೆ. ನಮ್ಮ ಪೊಲೀಸರೆಲ್ಲರೂ ವರ್ಕೌಟ್ ಮಾಡಿ ಆರೋಪಿಗಳನ್ನು within three hours morning ten o'clock ಒಳಗಡೆ ಆರೋಪಿಗಳನ್ನು ದಸ್ತಗಿರಿ ಮಾಡಿದ್ದಾರೆ. ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದಾರೆ ಎಲ್ಲ ಆರೋಪಿಗಳನ್ನು.
ಈಗ ಪರಿಚಯಸ್ಥರಿದ್ದೀರಿ ಸರ್ ಅವರು? ಯಾಕಂದ್ರೆ ಒಂದೇ ಊರವ್ರು ಅದಾರ ಸರ್.
ಸಿ ಎಲ್ಲರೂ ಒಂದೇ ಊರವರಿದ್ದಾರೆ. ಇವರಿಗೆ ಹಳೆ ಪರಿಚಯನೂ ಇದೆ. ಸೊ ಈ ಹಿಂದೆ ಘಟನೆ ಘಟನೆಗಳು ಕೂಡ ಆಗಿದ್ದಾವೆ ಆರೋಪಿಗೂ ಮತ್ತು ಡಿಸೀಸ್ಗೂ ಮಧ್ಯೆ ಕೂಡ. ಸೊ ಬರ್ತಾ ಬರ್ತಾ ಇವರದು ವೈಷಮ್ಯ ಬೆಳ್ಕೊಳ್ತಾ ಬಂದಿದೆ.
ಆ ಹುಡುಗಿ ಯಾ ಯಾ ಯಾರು ಸರ್ ಅವ್ರು ಅವ್ರು
ಸಿ ಅದು ಬಹಳ ಹಳೆ ವಿಷಯ, ಬಟ್ ಅದನ್ನು ಮನಸ್ಸಲ್ಲಿ ಇಟ್ಕೊಂಡು ದ್ವೇಷ ಬೆಳೆಸ್ಕೊಂಡಿದ್ದಾರೆ.
ಅಲ್ಲ, ಹುಡುಗಿ ಅಂದ್ರೆ ಈ
ಡಿಸೀಸ್ಡ್ ಫ್ಯಾಮಿಲಿಗೆ ಸ್ವಲ್ಪ ರಿಲೇಷನ್ದಲ್ಲಿ ಬರ್ತಾರೆ ಅವರು.
ಇಂಥ ಕೊಲೆ
ಕೊಲೆ ಮಾಡುವಂಥ ಕೆಟಗರಿ ಅಂತ ಗೊತ್ತಾ ಸರ್? ಯಾರು, ಯಾವ ಜಾತಿಯವರು?
ಕೊಲೆ ಹಾಂ ಆಲ್ಮೋಸ್ಟ್ ಆಲ್ ಸೇಮ್ ಕಾಸ್ಟ್, ಒಬ್ಬರಿಬ್ಬರು ಬಿಟ್ಟು ಎಲ್ಲರೂ ಒಂದೇ ಕಮ್ಯುನಿಟಿ ಅವರಾಗಿದ್ದಾರೆ.
ಕೊಲೆ ಮಾಡುವಂಥ ವ್ಯಕ್ತಿಗಳು ಅದೇ ಸೇಮ್ ಕಾಸ್ಟ್ ಅಥವಾ ಬೇರೆ?
ಏನು ಮೊದಲು ಪ್ಲಾನ್ ಏನೋ ಮಾಡಿದ್ರೆ ಸರ್? ಚಾಕು ಎಲ್ಲ ಇಟ್ಕೊಂಡಿದ್ದಾರೆ, ಚಾಕು ಏನು ಮಾಡಿದ್ದಾರೆ.
ಸಿ ನೈಟ್ ನೈಟು ಟ್ರಿಗರಿಂಗ್ ಆಗಿದೆ, ಅಲ್ಲೆಲ್ಲ ಪ್ರವೋಕ್ ಆಗಿದೆ. ಈ ಹಿಂದೆ ಇದ್ದ ಘಟನೆಗಳನ್ನು ಕೂಡ ಮನಸ್ಸಲ್ಲಿ ಇಟ್ಕೊಂಡು over period of just last night ಒಂದು ಒನ್ ಅವರ್ ಟೂ ಅವರ್ಸಲ್ಲಿ ಅದನ್ನು ಎಕ್ಸಿಕ್ಯೂಟ್ ಮಾಡಿದ್ದಾರೆ ಅವರು. ಇದಕ್ಕೆ ಬಹಳಷ್ಟು ದೊಡ್ಡ ಪ್ಲ್ಯಾನಿಂಗ್ ಅದೇನೂ ಇಲ್ಲ.
ಈ ಕೊಲೆ
ಹಳೆಯ ವೈಷಮ್ಯಗಳಿತ್ತು ಆ್ಯಂಡ್ ಸಮಯ ಟ್ರಿಗರಿಂಗ್ ಆಗಿ ಬಂದಿದೆ ಅಷ್ಟೇ.
ಈ ಕೊಲೆ ಆದವ ರಾಜಕೀಯದಾಗ ಯಾರು ಓಡಾಟ ಹೋಗ್ತಿದ್ದೆ ಸರ್? ರಾಜಕೀಯ ನಾಯಕ ನಾಯಕ.
ಕೊಲೆ ಆದವನು ಜಸ್ಟ್ ಒಂದು ಪೆಟ್ರೋಲ್ ಬಂಕಲ್ಲಿ ಕೆಲಸ ಮಾಡ್ತಾ ಇರ್ತಾನೆ, ಆವಾಗ ಆವಾಗ ಡ್ರೈವಿಂಗ್ ಮಾಡ್ತಾ ಇರ್ತಾನೆ. ಈ ವ್ಯಕ್ತಿಗೆ ಯಾವುದೇ ರೀತಿಯ ರಾಜಕೀಯ ಹಿನ್ನೆಲೆ ಇಲ್ಲ.